ನನ್ನ ಮಾತುಗಳ ಅವಶ್ಯಕತೆ ಇಲ್ಲ ಅನಿಸ್ತದೆ. ಆದರೂ ಕೂಡ ಒಬ್ಬ ಭಾಷೆಯ ಮತ್ತು ಸಾಹಿತ್ಯದ ವಿದ್ಯಾರ್ಥಿಯಾಗಿರ್ತಕ್ಕಂಥ ನಾನು ನಾನು ಹೇಗೆ ಅಂಬೇಡ್ಕರ್ ಅವರನ್ನು ಅರ್ಥ ಮಾಡ್ಕೊಳ್ಬೇಕು ಹೇಳೋದನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ಳಲಿಕ್ಕೆ ಬಯಸ್ತೇನೆ. ನೂರ ಮೂವತ್ನಾಲ್ಕನೇ ಜನ್ಮದಿನವನ್ನು ಆಚರಿಸ್ತಕ್ಕಂತಹ ಈ ಸಂದರ್ಭದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮದಿನವನ್ನು ಯಾಕೆ ಆಚರಿಸಬೇಕು ಮತ್ತು ಹೇಗೆ ಆಚರಿಸಬೇಕು ಹೇಳ್ತಕ್ಕಂಥ ಪ್ರಶ್ನೆಯನ್ನ ನಾನು ಕೇಳ್ಕೊಂಡೆ. ಇಲ್ಲ, ನೀವು ಬರಲೇಬೇಕು ಅಂದರು. ನಾನು ಈ ಪ್ರಶ್ನೆಯನ್ನು ಕೇಳ್ಕೊಂಡೆ. ಅಂಬೇಡ್ಕರ್ ಅವರ ಜನ್ಮದಿನವನ್ನ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಾವು ಏಕೆ ಆಚರಿಸಬೇಕು, ಹೇಗೆ ಆಚರಿಸಬೇಕು? ಉತ್ತರ ಇವರು ಕೊಟ್ಟಿದ್ದಾರೆ, ನನಗೆ ತಿಳಿದ ಉತ್ತರವನ್ನು ಹೇಳ್ತೇನೆ. ಮೊಟ್ಟ ಮೊದಲನೇದಾಗಿ ಅಂಬೇಡ್ಕರ್ ಅವರ ಅವರಿಗೆ ಇರ್ತಕ್ಕಂತಹ ಒಂದು ಅಪಾರವಾಗಿರ್ತಕ್ಕಂತಹ ಜ್ಞಾನ ಮತ್ತು ಪಾಂಡಿತ್ಯ ಅದು ನಮಗೆ ಬಹಳ ಮುಖ್ಯ ಅಂತ ನನಗೆ ಅನಿಸುತ್ತೆ. ಅವರು ಈಗಾಗಲೇ ಹೇಳಿದರು, ಅಂಬೇಡ್ಕರ್ ಅವರು ಬಹುಶ್ರುತ ಪಂಡಿತರು, ಜ್ಞಾನಿಗಳು. ಅವರಿಗೆ ಇರ್ತಕ್ಕಂತಹ ಜ್ಞಾನದ ಮಟ್ಟವನ್ನು ಹೆಚ್ಚು ಕಡಿಮೆ ನೂರು ವರ್ಷದ ಹಿಂದೆ ಅವರಿಗಿರ್ತಕ್ಕಂತಹ ಜ್ಞಾನದ ಮಟ್ಟವನ್ನು ನಾವು ಗಮನಿಸಿದ್ರೆ ಅದು ನಮಗೆ ಒಂದು ಮಾದರಿ, ಇಡೀ ವಿಶ್ವಕ್ಕೆ ಮಾದರಿ ಅಂತ ಅನಿಸ್ತದೆ. ಸುಮ್ಮನೆ ಗಮನಿಸಿದ್ರೆ ಇಂಗ್ಲಿಷ್ ಸಾಹಿತ್ಯದ ವಿದ್ಯಾರ್ಥಿಯಾದ ನಾನು ಪಿ ಎಚ್ ಡಿ ಮಾಡ್ಕೊಂಡಿದ್ದು ಒಂದು ಐದತ್ತು ವರ್ಷಗಳ ಕೆಳಗೆ. ಒಂದು ನೂರು ವರ್ಷಗಳ ಕೆಳಗೆ ಒಂದು ಚಿಕ್ಕ ಸಮುದಾಯದಲ್ಲಿ ಜನಿಸಿರ್ತಕ್ಕಂತಹ ಒಬ್ಬ ವಿದ್ಯಾರ್ಥಿ ಉನ್ನತ ಶಿಕ್ಷಣ ಮತ್ತು ಪಿ ಎಚ್ ಡಿಯನ್ನು ಎಲ್ಲಿ ಮಾಡಿದ್ರು? ಎರಡು ಪಿ ಎಚ್ ಡಿಗಳು, ಒಂದಲ್ಲ ಎರಡು ಪಿ ಎಚ್ ಡಿಗಳು, ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ ಒಂದು ಮತ್ತು ಪ್ರತಿಷ್ಠಿತವಾಗಿರ್ತಕ್ಕಂತಹ ಲಂಡನ್ ಸ್ಕೂಲ್ ಆಫ್ ಎಕಾನಮಿಕ್ಸ್ನಲ್ಲಿ. ಇವತ್ತು ನಾವು ಡಿಮಾನಿಟೈಸೇಷನ್ ಬಗ್ಗೆ ಮಾತನಾಡ್ತೇವೆ, ಡಾಲರ್ ಮತ್ತು ಡಾಲರ್ ಮತ್ತು ನಮ್ಮ ಇಂಡಿ ಭಾರತದ ರೂಪಾಯಿಗಳ ಬಗ್ಗೆ ಮಾತನಾಡ್ತೇವೆ. ಹತ್ತೊಂಬತ್ತು ನೂರ ಹದಿನಾಲ್ಕರ ಹೊತ್ತಿಗೆನೆ ಬಿ ಆರ್ ಅಂಬೇಡ್ಕರ್ ಅವರು ಭಾರತದ ರೂಪಾಯಿಗಳ ಬಗ್ಗೆ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ನಲ್ಲಿ ತಮ್ಮ ಪ್ರೌಢ ಪ್ರಬಂಧವನ್ನು ಮಂಡಿಸಿದ್ರು. ಇವತ್ತಿಗೂ ಕೂಡ ಅಂಬೇಡ್ಕರ್ ಚೇರ್ನಲ್ಲಿ ಪ್ರಸ್ತಾಪ ಆಗ್ತಾ ಇರ್ತಕ್ಕಂಥ ವಿಷಯ ಯಾವುದಪ್ಪ ಅಂತ ಹೇಳಿದ್ರೆ ಅವರು ಆ ರೀತಿಯಾಗಿ ಮಂಡಿಸಿರ್ತಕ್ಕಂತಹ ಒಂದು ಪ್ರೌಢ ಪ್ರಬಂಧ. ಅಂದ್ರೆ ಒಂದು ಕಾಲಘಟ್ಟದಲ್ಲಿ ಬಹಳ ಕಷ್ಟದ ಒಂದು ಸಮುದಾಯದಲ್ಲಿ ಜನಿಸಿರ್ತಕ್ಕಂತಹ ಒಬ್ಬ ವಿದ್ಯಾರ್ಥಿ, ಒಬ್ಬ ಮನುಷ್ಯ, ಒಬ್ಬ ಭಾರತೀಯ ಯಾವ ಮಟ್ಟದ ಸಾಧನೆಯನ್ನ, ಶೈಕ್ಷಣಿಕ ಸಾಧನೆಯನ್ನ ಮಾಡಿದರು ಅಂತ ನೋಡಿದರೆ ಅವರಿಗಿರ್ತಕ್ಕಂತಹ ಜ್ಞಾನದ ಮಟ್ಟ, ಅರಿವಿನ ಮಟ್ಟ ಮತ್ತು ಪಾಂಡಿತ್ಯ ನಮಗೆ ಅರಿವಾಗಬೇಕು, ಅರಿವಾಗ್ತದೆ. ಸಾಹಿತ್ಯದ ವಿದ್ಯಾರ್ಥಿಯಾದ ನನಗೆ ಇದು ಬಹಳ ಮುಖ್ಯ ಅಂತಾನೆ ಅನಿಸುತ್ತೆ.
ಅಂಬೇಡ್ಕರ್ ಅವರನ್ನ ಕೇವಲ ಆರ್ಥಿಕವಾಗಿರ್ತಕ್ಕಂತಹ ದೃಷ್ಟಿಕೋನದಿಂದ ಮಾತ್ರ ನಾವು ನೋಡಲಿಕ್ಕೆ ಸಾಧ್ಯ ಇಲ್ಲ. ಅವರೊಬ್ಬರು ಡಾಕ್ಟ್ರು. ಯಾವ ಡಾಕ್ಟ್ರು? ಪಿ ಎಚ್ ಡಿ ಡಾಕ್ ಪಡೆದುಕೊಂಡಿರ್ತಕ್ಕಂತಹ ಡಾಕ್ಟರ್ ಮಾತ್ರ ಅಲ್ಲ, ಸಮಾಜದ ಸಮಾಜಕ್ಕೆ ಹಿಡಿದಿರ್ತಕ್ಕಂತಹ ರೋಗಕ್ಕೆ ಮದ್ದನ್ನು ಅರಿತಕ್ಕಂತಹ ಒಬ್ಬ ಡಾಕ್ಟರ್. ಹಾಗಾಗಿ ಅಂಬೇಡ್ಕರ್ ಅವರ ಜ್ಞಾನ ಅಂತ ಹೇಳಿದ್ರೆ ಅದು ಸಾಮಾಜಿಕವಾಗಿರ್ತಕ್ಕಂತಹ ಜ್ಞಾನ, ಶೈಕ್ಷಣಿಕ ವಿಷಯಕ್ಕೆ ಕುರಿತ ಕುರಿತ ಇರ್ತಕ್ಕಂತಹ ಜ್ಞಾನ. ಅಷ್ಟೇ ಅಲ್ಲ, ಅವರೊಬ್ಬ ಫಿಲಾಸಫರ್, ಆಧ್ಯಾತ್ಮವನ್ನ ಬಹಳ ಗಟ್ಟಿಯಾಗಿ ಓದಿಕೊಂಡಿರ್ತಕ್ಕಂಥದ್ದು ಮತ್ತು ಅಂಬೇಡ್ಕರ್ ಫಿಲಾಸಫಿ ಹೇಳ್ತಕ್ಕಂಥದ್ದೇ ಇದೆ. ಹಾಗಾಗಿ ಒಬ್ಬ ಸಮಾಜಶಾಸ್ತ್ರಜ್ಞರಾಗಿ ನಾವು ಅಂಬೇಡ್ಕರ್ ಅವರನ್ನ ಗುರುತಿಸ್ಬೋದು, ಒಬ್ಬ ಆರ್ಥಿಕ ತಜ್ಞರಾಗಿ ಅಂಬೇಡ್ಕರ್ ಅವರನ್ನ ಗುರುತಿಸ್ಬೋದು. ಅಷ್ಟೇ ಅಲ್ಲ, ಈಗ ತಾನೇ ಸಾಹೇಬರು ಹೇಳಿದರು, ಅವರಿಗೆ ಕಾನೂನಿನ ಬಗ್ಗೆ ಬಹಳ ದೊಡ್ಡ ಮಟ್ಟದ ಅರಿವಿತ್ತು ಹೇಳ್ತಕ್ಕಂಥದ್ದು. ಮತ್ತು ಭಾರತೀಯ ಸಮಾಜದ ಸಮಸ್ಯೆಗಳಿಗೆ ನೀವೇನು ಪ್ರಸ್ತಾಪ ಮಾಡಿದ್ರಿ, ಎಲ್ಲಿ ಉತ್ತರ ಇದೆ, ಎಲ್ಲಿ ಉತ್ತರ ಇದೆ ಅಂತ ಹೇಳಿದ್ರೆ ಕಾನೂನಿನಲ್ಲಿ ಉತ್ತರ ಇದೆ. ಹಾಗಾಗಿನೇ ಅವರು ಪ್ರಿಯಾಂಬಲ್, ನಾವು ಯಾವುದನ್ನ ಕಾನ್ಸ್ಟಿಟ್ಯೂಷನ್ ಭಾರತದ ಸಂವಿಧಾನದ ಅಂತ ಹೇಳ್ತೇವೆ, ಅದರ ಪ್ರಣಾಳಿಕೆಯ ಮೊದಲಿಗೆನೆ ಜಸ್ಟ್ ಸೊಸೈಟಿ ಹೇಳ್ತಕ್ಕಂತಹ ಒಂದು ಮಾತನ್ನ ಹೇಳ್ತಾರೆ. ಜಸ್ಟಿಸ್, ಒಬ್ಬ ಕಾನೂನಿನ ಬಗ್ಗೆ ಅರಿವು ಇರ್ತಕ್ಕಂತಹ, ಸಮಾಜದ ತಾರತಮ್ಯದ ಬಗ್ಗೆ ಅರಿವು ಇರ್ತಕ್ಕಂತಹ, ಆರ್ಥಿಕ ಆಯಾಮವನ್ನು ಹೊಂದಿರತಕ್ಕಂತಹ, ಅಷ್ಟೇ ಅಲ್ಲ ಶೈಕ್ಷಣಿಕ ಆಯಾಮವನ್ನು ಹೊಂದಿರತಕ್ಕಂತಹ ಒಬ್ಬ ಮಹಾನ್ ಪ್ರತಿಭೆ ಮತ್ತು ಪಂಡಿತರು ಬಿ ಆರ್ ಅಂಬೇಡ್ಕರ್. ಹಾಗಾಗಿನೇ ಅವರು ನಮ್ಮ ಭಾರತದ ಸಮುದಾಯಗಳಿಗೆ ಒಂದು ಸೂಚನೆಯನ್ನು ಕೊಟ್ಟಿದ್ರು, ನೀವು ಸಮಾಜದಲ್ಲಿ ಮೇಲೆ ಬರಬೇಕು ಅಂತ ಹೇಳಿದರೆ, ಇರ್ತಕ್ಕಂತಹ ಜಾತಿ ನಿರ್ಮಿತವಾಗಿರ್ತಕ್ಕಂತಹ ತಾರತಮ್ಯವನ್ನು ಮೀರಬೇಕು ಅಂತ ಹೇಳಿದರೆ ಏನು ಮಾಡಬೇಕು? ಅದಕ್ಕಾಗಿಯೇ ಹೇಳಿದ್ರು ಮೂರು ವಾಚ್ ವರ್ಡ್ಸ್. ಲಿಬರ್ಟಿ ಬಗ್ಗೆ ಮಾತಾಡಿದ್ರಿ, ಅವರು ಹೇಳಿರ್ತಕ್ಕಂಥದ್ದು ಎಜುಕೇಟ್, ಅಜಿಟೇಟ್ ಮತ್ತು ಆರ್ಗನೈಸ್. ತಮ್ಮನ್ನು ತಾವು ಕಂಡುಕೊಳ್ಳಲು, ಎದುರುಗಡೆ ಇರ್ತಕ್ಕಂತಹ ಸಮಾಜದಲ್ಲಿ ಇರ್ತಕ್ಕಂತಹ ತಾರತಮ್ಯವನ್ನು ಹೋಗಲಾಡಿಸಲು ಭಾರತದ ಸಮುದಾಯಗಳು, ಅಂಚಿನ ಸಮುದಾಯಗಳು, ದಲಿತ ಸಮುದಾಯಗಳು ಏನು ಮಾಡಬೇಕು? ಅವರಿಗೆ ಇರ್ತಕ್ಕಂತಹ ಉತ್ತರ ಸ್ಪಷ್ಟವಾಗಿತ್ತು, ವೈಚಾರಿಕ ಸ್ಪಷ್ಟತೆ ಅವರಲ್ಲಿತ್ತು. ಅಂದರೆ ಅವರಿಗೆ ಶಿಕ್ಷಣದ ಬಗ್ಗೆ ಒಂದು ಅಪಾರವಾಗಿರ್ತಕ್ಕಂತಹ ಕುತೂಹಲ, ಜ್ಞಾನ ಮತ್ತು ಅದು ಭಾರತದ ಒಂದು ಸಮುದಾಯದ ಚಲನೆಗಳಿಗೆ ಕಾರಣ ಆಗ್ತದೆ. ಹಾಗಾಗಿ ಅವರು ಎಜುಕೇಷನ್ ಬಗ್ಗೆ ಮಾತಾಡಿದರು. ಅವರು ತಮ್ಮ ಸಾಹೇಬರು ಮೂವತ್ನಾಲ್ಕು ಸಂಪುಟಗಳ ಬಗ್ಗೆ ಮಾತಾಡಿದ್ರು, ಬಹಳ ಸಂತೋಷ ಆಯಿತು. ಅವರು ಪದೇ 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 ಭಾರತೀಯ ಸಮಾಜಕ್ಕೆ ಅವಶ್ಯಕತೆ ಇರತಕ್ಕಂತಹ ಶೈಕ್ಷಣಿಕ ಮಹತ್ವದ ಕುರಿತು ಮಾತನಾಡಿದರು. ಆದರೆ ಶಿಕ್ಷಣವನ್ನು ಪಡೆದರೆ ಇಷ್ಟೇ ಸಾಕಾಗ್ತದೆಯಾ? ಸಾಕಾಗೋದಿಲ್ಲ. ನಮ್ಮಲ್ಲಿ ಇರ್ತಕ್ಕಂತಹ ಅಸ್ಪೃಶ್ಯತೆಯನ್ನು ನಿವಾರಿಸಲು, ಒಬ್ಬರ ಧ್ವನಿ ಸಾಕಾಗೋದಿಲ್ಲ, ಹಲವರ ಧ್ವನಿ ಸಾಕ್ ಬೇಕಾಗ್ತದೆ. ಅದಕ್ಕೆ ಅವರು ಆರ್ಗನೈಸ್ ಹೇಳ್ತಕ್ಕಂತಹ ಒಂದು ಮಾತನ್ನು ಹೇಳಿದರು. ಅದನ್ನು ಹೇಗೆ ಪಡೆದುಕೊಳ್ಬೇಕು? ಬಹಳ ಸೌಮ್ಯವಾಗಿರ್ತಕ್ಕಂಥ ಧ್ವನಿಯಲ್ಲೇ ಕೇಳಬೇಕು, ಆದರೆ ಅದಕ್ಕೊಂದು ಅಜಿಟೇಷನ್ ಬೇಕು. ಹಾಗಾಗಿ ನಾವು ಈ ಮೂರು ವಾಚ್ ವರ್ಡ್ಗಳನ್ನು ಬಿಟ್ಟು ಅಂಬೇಡ್ಕರ್ ಅವರ ಸಿದ್ಧಾಂತವನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಸ್ನೇಹಿತರೆ, ಸುಮ್ಮನೆ ಒಂದು ಯೋಚನೆ ಮಾಡೋಣ. ಒಂದು ದಲಿತ ಸಮುದಾಯದಲ್ಲಿ ಬಂದಿರತಕ್ಕಂತಹ ಅಂಬೇಡ್ಕರ್ ಅವರು ಅತ್ಯುನ್ನತವಾಗಿರ್ತಕ್ಕಂತಹ ಸಾಧನೆಯನ್ನ ಮಾಡಿರ್ತಕ್ಕಂಥವರು. ಅವರ ಪ್ರತಿಮೆಗಳನ್ನು ಗಮನಿಸೋಣ, ಅವರ ಭಾವಚಿತ್ರವನ್ನು ಗಮನಿಸೋಣ. ಯಾಕೆ ಅವರು ಸೂಟು ಬೋಟು ಬೂಟು ಮತ್ತು ಕೋಟುಗಳನ್ನು ಹಾಕೊಂಡ್ರು? ನಾನು ಪ್ರಿನ್ಸಿಪಾಲ್ ಆಗಿ ಸೂಟ್ ಹಾಕ್ತೀನಿ, ಕೋಟ್ ಹಾಕ್ತೀನಿ ಅಂದರೆ ಅದು ನನ್ನ ಪ್ರತಿಷ್ಠೆ, ಅದು ನನಗೊಂದು ಪೊಸಿಷನ್ ಇದೆ ಅಂತ ಹೇಳಿ. ಆದರೆ ಅಂಬೇಡ್ಕರ್ ಅವರನ್ನ ಅರ್ಥ ಮಾಡಿಕೊಳ್ಳಲು ಅವರು ಧರಿಸಿರ್ತಕ್ಕಂತಹ ಸೂಟು ಬೋಟು ಟೈ ಇದು ಕೂಡ ಮುಖ್ಯನೇ. ಆ ಡ್ರೆಸ್ ನಮ್ದಲ್ಲ, ಪಶ್ಚಿಮದಿಂದ ಬಂದಿರತಕ್ಕಂಥದ್ದು. ನಮ್ಮಂಥ ನಲವತ್ತು ಡಿಗ್ರಿ ನಲವತ್ತೈದು ಡಿಗ್ರಿ ಉಷ್ಣಾಂಶದಲ್ಲಿ ಇರೋರಿಗೆ ಸೂಟು ಕೋಟು ಬೂಟು ಅದು ಅವಶ್ಯಕತೆ ಇಲ್ಲ. ಆದರೂ ಅವರು ಪ್ರಯತ್ನಪೂರ್ವಕವಾಗಿ ಹಾಕ್ತಾರೆ. ಯಾಕೆ ಹಾಕ್ತಾರೆ? ಯಾಕೆ ಹಾಕ್ತಾರೆ ಅಂತ ಹೇಳಿದ್ರೆ ತಮ್ಮ ಪ್ರತಿಷ್ಠೆಯನ್ನು ತೋರಿಸಲು ಅಲ್ಲ, ಬಹಿರಂಗದ ಒಂದು ಪ್ರತಿಷ್ಠೆಯನ್ನು ತೋರಿಸಲು ಅಂಬೇಡ್ಕರ್ ಅವರು ಕೋಟು ಬೂಟು ಸೂಟು ಹಾಕಲಿಲ್ಲ, ಅಥವಾ ತಾವು ಕಾನೂನಿಗೆ ಹೋಗಬೇಕು, ಕೋರ್ಟಿಗೆ ಹೋಗಬೇಕು ಹೇಳಲಿಕ್ಕಲ್ಲ. ಯಾಕೆ ಹಾಕಿದ್ರು ಅಂತ ಹೇಳಿದ್ರೆ, ಭಾರತದಲ್ಲಿ ಕೋಟ್ಯಂತರ ಜನರಿಗೆ ಮೂರು ಹೊತ್ತಿನ ಗಂಜಿಗೂ ಗತಿ ಇಲ್ಲ, ಜಾತಿ ನಿರ್ಮಿತವಾಗಿರ್ತಕ್ಕಂತಹ ತಾರತಮ್ಯ ಇಲ್ಲ, ತಾರತಮ್ಯ ಇದೆ, ಅಲ್ಲೊಂದು ಹಿಂಸೆ ಇದೆ, ಅವರು ಸಮಾಜದಲ್ಲಿ ಕೊನೇ ಸಾಲಿನಲ್ಲಿದ್ದಾರೆ. ಜಾತಿ ಹೇಳೋದನ್ನ ಲ್ಯಾಡರ್ ಅಂತ ಹೇಳ್ತಾರೆ, ಏಣಿ ಅಂತ ಹೇಳ್ತಾರೆ, ಶ್ರೇಣೀಕರಣ ಅಂತ ಹೇಳ್ತಾರೆ. ಮೇಲ್ಗಡೆ ಒಂದಿಷ್ಟು ಜನ ಇದ್ರೆ ಅತ್ಯಂತ ಕೊನೆ ಸಾಲಿನಲ್ಲಿ ಅನೇಕರಿದ್ದಾರೆ. ಅವರು ಮೇಲ್ ಬರಬೇಕಲ್ಲ, ಅವರು ಆ ಒಂದು ಏಣಿಯಲ್ಲಿ ಒಂದೊಂದೇ ಹೆಜ್ಜೆ ಒಂದೊಂದೇ ಹೆಜ್ಜೆ ಮೇಲ್ ಬರಬೇಕಲ್ಲ, ಅದು ಹೇಗೆ ಸಾಧ್ಯ? ಹೇಗೆ ಸಾಧ್ಯ ಅಂತ ಹೇಳಿದ್ರೆ ಅದಕ್ಕೆ ಶಿಕ್ಷಣದ ಮೂಲಕ ಸಾಧ್ಯ, ಸಾಮಾಜಿಕವಾಗಿರ್ತಕ್ಕಂಥ ಚಲನೆಯ ಮೂಲಕ ಸಾಧ್ಯ, ಮತ್ತು ಘನತೆಯಿಂದ ಬದುಕಲಿಕ್ಕೆ ಬೇಕಾಗಿರ್ತಕ್ಕಂಥ ಅರ್ಹತೆಯನ್ನು ತೆಗೆದುಕೊಳ್ಳಲಿಕ್ಕೆ ಸಾಧ್ಯ. ಹಾಗಾಗಿ ಅವರು ಧರಿಸಿರ್ತಕ್ಕಂತಹ ಕೋಟು ಬೂಟು ಸೂಟು ಅದು ಕೇವಲ ಪಶ್ಚಿಮದ ಸಂಕೇತವಲ್ಲ. ಬಹಳ ಬಡತನದಲ್ಲೇ ಹುಟ್ಟಿರ್ತಕ್ಕಂತಹ ಜನ ಅಲ್ಲೇ ಇರಬಾರ್ದು, ಯಥಾಸ್ಥಿತಿಯಲ್ಲೇ ಇರಬಾರ್ದು. ಯಥಾಸ್ಥಿತಿಯಲ್ಲಿ ಇದ್ದುಬಿಟ್ರೆ ಕೊನೆಯಲ್ಲಿರೋರು ಕೊನೆಯಲ್ಲೇ ಇರ್ತಾನೆ, ಮುಂದ್ಗಡೆ ಇದ್ದವನು ಮುಂದ್ಗಡೆನೇ ಇರ್ತಾನೆ. ಇದು ಚಲನೆ ಬೇಕು ಅಂತ ಹೇಳಿದರೆ ನಾವು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಮುಂದೆ ಬರಬೇಕು. ಅದರ ಸಂಕೇತ ಅಂತ ಹೇಳಿದರೆ ಅದೊಂದು ಪಶ್ಚಿಮದಲ್ಲಿ ಬಂದಿರತಕ್ಕಂತಹ ಆಧುನಿಕತೆಯ ಸಂಕೇತ. ಹಾಗಾಗಿ ಬಿ ಆರ್ ಅಂಬೇಡ್ಕರ್ ಅವರಿಗೆ ಪಶ್ಚಿಮದಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಶಿಕ್ಷಣ ಇರ್ಬೋದು, ಅಲ್ಲಿಂದ ಬಂದಿರತಕ್ಕಂಥ ಜ್ಞಾನ ಇರ್ಬೋದು, ಅದು ಎಲ್ಲವೂ ಯಾವುದಕ್ಕೆ ಉಪಯೋಗಿಸ್ಬೇಕು ಅಂತ ಹೇಳಿದ್ರೆ ಇಲ್ಲಿನ ಸಮಾಜದ ಚಲನೆಗೆ ಉಪಯೋಗಿಸ್ಬೇಕು.
ಇದಕ್ಕೆ ವಿರುದ್ಧವಾಗಿ ಇನ್ನೊಂದು ಬಹಳ ಕುತೂಹಲಕಾರಿಯಾಗಿರ್ತಕ್ಕಂತಹ ಉದಾಹರಣೆಯನ್ನು ಕೊಡ್ತೇನೆ. ಒಂದು ವಣಿಕ ಹಿನ್ನೆಲೆ ಇರ್ತಕ್ಕಂತಹ, ಅಂದರೆ ವ್ಯಾಪಾರದ ಹಿನ್ನೆಲೆ ಇರ್ತಕ್ಕಂಥ ಬನಿಯ ಗಾಂಧಿಯವರು ಹುಟ್ಟಾಗ್ಲಿಂದನೇ ವಣಿಕರು ಸಾಮಾನ್ಯವಾಗಿ ವ್ಯಾಪಾರಿಗಳು ಅಂದರೆ ಸ್ವಲ್ಪ ಆರ್ಥಿಕವಾಗಿ ಗಟ್ಟಿಮುಟ್ಟಾಗಿರ್ತಾರೆ. ಅವರು ಧರಿಸಿರ್ತಕ್ಕಂಥದ್ದು ಯಾವುದು? ಅವರು ಧರಿಸಿರ್ತಕ್ಕಂಥದ್ದು ಒಂದು ಕಚ್ಚೆ ಪಂಚೆ, ನೂಲಿದ್ದು, ಅದು ಸ್ವಂತ ಅವರೇ ನೂಲಿದ್ದು, ಮತ್ತು ಮಾನ ಮರ್ಯಾದೆ ಮುಚ್ಚಲು ಬೇಕಾಗಿರ್ತಕ್ಕಂಥ ಒಂದು ವಸ್ತ್ರ ಅಷ್ಟೇ. ಕೋಲು ಕೊನೆ ಹಂತದಲ್ಲಿ. ಭಾರತದ ಎರಡು ಪ್ರತೀಕಗಳನ್ನು ಗಮನಿಸಿ. ಅಂಚಿನ ಸಮುದಾಯದಲ್ಲಿ ಜನಿಸಿರ್ತಕ್ಕಂಥ ಅಂಬೇಡ್ಕರ್ ಅವರು ಪಶ್ಚಿಮದ ಸಂಕೇತವಾಗಿರ್ತಕ್ಕಂಥ ಸೂಟು ಬೂಟು ಕೋಟು ಕೈ ಹಾಕಿದ್ರೆ, ಇಲ್ಲಿನ ಆರ್ಥಿಕ ಹಿನ್ನೆಲೆಯಲ್ಲಿ ವ್ಯಾಪಾರಿಗಳಂದ್ರೆ ಸ್ವಲ್ಪ ಆರ್ಥಿಕವಾಗಿರ್ತಾರೆ, ಅವರು ಇಂತಹ ಡ್ರೆಸ್ ಕೋಡನ್ನು ಹಾಕಲಿಲ್ಲ. ಅದಕ್ಕೆ ಬದಲಾಗಿ ಬಹಳ ಸರಳವಾಗಿರುವ ಮಾನ ಮರ್ಯಾದೆ ಮುಚ್ಚಲಿಕ್ಕೆ ಎಷ್ಟು ಬೇಕೋ ಅಷ್ಟನ್ನೇ ಮಾತ್ರ ಹಾಕಿದ್ರು. ಯಾಕೆ ಹಾಕಿದ್ರು? ಯಾಕೆ ಹಾಕಿದ್ರು ಹೇಳ್ತಕ್ಕಂಥದ್ರ ಹಿಂದೆ ಒಂದು ವೈಚಾರಿಕ ನೆಲೆ ಇದೆ. ಲಕ್ಷಾಂತರ ಕೋಟ್ಯಾಂತರ ಜನರಿಗೆ ಅನ್ನ ಇಲ್ಲದೆ ಇರಬೇಕಾದ್ರೆ ನಾನು ನನ್ನ ಪ್ರತಿಷ್ಠೆಯನ್ನ ಮೆರಿಬಾರ್ದು, ಎದುರುಗಡೆ ಇರ್ತಕ್ಕಂಥವರ ನೋವನ್ನು ನಾನು ಅರಿತರೆ ಮಾತ್ರ ಇಬ್ಬರ ನೋವು ಒಂದು ಸಮಾನತೆ ಹೇಳ್ತಕ್ಕಂಥದ್ದು ದಕ್ತದೆ. ಹಾಗಾಗಿ ನಾವು ಗಾಂಧಿ, ಅಂಬೇಡ್ಕರ್ ದೊಡ್ಡ ದೊಡ್ಡ ಮನುಷ್ಯರನ್ನ ಅರ್ಥ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ ಅವರ ಸಂಕೇತಗಳನ್ನ, ಅವರ ಶೈಕ್ಷಣಿಕವಾಗಿರ್ತಕ್ಕಂತಹ ಚಿಂತನೆಗಳನ್ನ, ಅವರ ವಿಚಾರಧಾರೆಗಳನ್ನ ಅರ್ಥ ಮಾಡ್ಕೊಳ್ಳೋದು ಅಂತಲೇ ಅರ್ಥ. ಸ್ನೇಹಿತರೆ, ನಾಗರಾಜ್ ಸಾಹೇಬರು ಕಾನ್ಸ್ಟಿಟ್ಯೂಷನ್ ಬಗ್ಗೆ ಬಹಳ ಪ್ರಬಲವಾಗಿ ಪ್ರತಿಪಾದನೆ ಮಾಡಿದರು. ನೆನಪಿನಲ್ಲಿಡಿ, ಅವರು ಏನು ಕರಡು ಸಮಿತಿಯ ಅಧ್ಯಕ್ಷರಾದರು ಅಂತ ಹೇಳಿದರು. ಅವರಿಗಿರ್ತಕ್ಕಂತಹ ಜ್ಞಾನದ ಮಟ್ಟ, ಅವರಿಗಿರ್ತಕ್ಕಂತಹ ಒಂದು ವಿದ್ವತ್ತಿನ ಮಟ್ಟ ಯಾವ ರೀತಿಯಾಗಿತ್ತು ಅಂತ ಹೇಳಿದ್ರೆ, ವಿಶ್ವದ ಲಿಖಿತ ಮತ್ತು ಅಲಿಖಿತ ಸಂವಿಧಾನಗಳನ್ನು ಪರಿಶೀಲಿಸಿ ನಮ್ಮ ಸಮಾಜಕ್ಕೆ, ಸಂದರ್ಭಕ್ಕೆ ಅಗತ್ಯವಿರ್ತಕ್ಕಂತಹ ರೀತಿಯಲ್ಲಿ ಭಾರತದ ಒಂದು ಸಂವಿಧಾನವನ್ನು ಅವರು ರೂಪಿಸಿದರು. ನನಗೆ ಒಂದು ಮಾತು ಬರುತ್ತೆ, ನೆನಪಾಗ್ತದೆ. ಇಪ್ಪತ್ತನೇ ಶತಮಾನದ ಮೊದಲನೇ ಭಾಗದಲ್ಲಿ ಅಂಬೇಡ್ಕರ್, ಗಾಂಧಿ ಅಂತ ದೊಡ್ಡ ದೊಡ್ಡ ಬಹಳ ಜನ, ಸಾವಿರಾರು ಜನ, ಕೋಟ್ಯಾಂತರ ಜನ ಬಂದರು. ಇಪ್ಪತ್ತನೇ ಶತಮಾನದ ಕೊನೆ ಭಾಗದಲ್ಲಿ ಸೌತ್ ಆಫ್ರಿಕಾ, ದಕ್ಷಿಣ ಆಫ್ರಿಕಾಕ್ಕೂ ಕೂಡ ಇದೇ ಬಗೆಯ ಒಂದು ಸಮಸ್ಯೆ ಕಾಲಿಡ್ತು. ಅಲ್ಲಿ ವರ್ಗ ಮತ್ತು ವೈಟ್ ರೇಸ್ ಮತ್ತು ಬ್ಲಾಕ್ ರೇಸ್ ಅಂತ ಹೇಳ್ತಕ್ಕಂಥದ್ದು ಇರ್ತದೆ. ನೆಲ್ಸನ್ ಮಂಡೇಲಾ ಅವರು ದಶಕಗಳ ಕಾಲ ಹೋರಾಟ ಮಾಡಿ ಹತ್ತೊಂಬತ್ತು ನೂರ ತೊಂಬತ್ತರ ದಶಕದಲ್ಲಿ ಸ್ವಾತಂತ್ರ್ಯವನ್ನು ಗಳಿಸಿದಾಗ ದಕ್ಷಿಣ ಆಫ್ರಿಕಾಕ್ಕೆ ಯಾವ ಬಗೆಯ ಸಂವಿಧಾನ ಬೇಕು ಹೇಳ್ತಕ್ಕಂಥದ್ದನ್ನ ಯೋಚನೆ ಮಾಡಿದಾಗ ಅವರು ರೆಕಾರ್ಡ್ ಮಾಡಿರೋದು ಬಿ ಆರ್ ಅಂಬೇಡ್ಕರ್ ಅವರ ಹೆಸರನ್ನು. ಭಾರತದ ಸಂವಿಧಾನವನ್ನು ಬರೆದ ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಓದಿ ಅವರಿಗೆ ಬೇಕಾಗಿರ್ತಕ್ಕಂಥ ಸಂವಿಧಾನವನ್ನು ಅವರು ರೂಪಿಸಿದರು. ಆದರೆ ಅವರಿಗೆ ಮಾದರಿ ಎಲ್ಲಿತ್ತು ಅಂತ ಹೇಳಿದ್ರೆ ಅದು ಬಿ ಆರ್ ಅಂಬೇಡ್ಕರ್ ಅವರ ಜ್ಞಾನದಲ್ಲಿತ್ತು, ಪಾಂಡಿತ್ಯದಲ್ಲಿತ್ತು.
ಇಂತಹ ಒಬ್ಬ ಶಕ್ ಒಂದು ಶಕ್ತಿಯನ್ನ ನಾವು ಇವತ್ತು ಅರಿತುಕೊಳ್ಬೇಕಾಗಿದೆ. ಹಾಗಾಗಿನೇ ನಾವು ಭಾರತೀಯರು, ಎಲ್ಲ ಭಾರತೀಯರು, ಸಾಹೇಬರು ಬಹಳ ಚೆನ್ನಾಗಿ ಹೇಳಿದ್ರು, ಯಾವುದೇ ಒಂದು ವರ್ಗಕ್ಕಾಗಲಿ ಒಂದು ಸಮೂಹಕ್ಕಾಗಲಿ ಸೀಮಿತವಾಗಿರ್ತಕ್ಕಂಥ ಮನುಷ್ಯರಲ್ಲ ಅವರು. ಅವರು ಎಲ್ಲ ಭಾರತೀಯರ ಒಬ್ಬ ಪ್ರತೀಕ.
ನೀರು ಹಾಕೋ ನೀರು ಹಾಕೋ.
ಸ್ನೇಹಿತರೆ, ಸರ್ ಸರ್ ನಾನು ಹಾಕಿದ್ದೀನಿ ಸರ್. ಸ್ನೇಹಿತರೆ, ಇನ್ನೂ ಕೆಲವೊಂದು ಮಾತುಗಳನ್ನು ನಾನು ಸೇರಿಸಬೇಕು ಅಂತಿದ್ದೇನೆ. ಇವರು ಬಹಳ ಅದ್ಭುತವಾಗಿ ಪಾರ್ಸಿ ಜನಾಂಗದ ಒಂದು ಮನೆಯಲ್ಲಿರಬೇಕಾದ್ರೆ ಅವರ ಜಾತಿಯನ್ನ ಗಮನಿಸಿ ಹೊರಗೆ ಹಾಕ್ಬಿಟ್ರು ಹೇಳ್ತಕ್ಕಂಥ ಅತ್ಯಂತ ನೋವಿನ ಒಂದು ಒಂದು ಘಟನೆಯನ್ನ ಪ್ರಸ್ತಾಪ ಮಾಡಿದರು. ಆ ಮೂಲ ಎಲ್ಲಿದೆ ಅಂತ ಹೇಳಿದ್ರೆ, ಬಿ ಆರ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ವೇಟಿಂಗ್ ಫಾರ್ ವೀಸಾ, ನಾಲ್ಕು ಸಂಪುಟಗಳಿದ್ದಾವೆ, ಇಷ್ಟೇ ಸಣ್ಣಕ್ಕಿದೆ ಅದು, ಇಂಗ್ಲಿಷ್ನಲ್ಲಿ ಬರೆದಿರ್ತಕ್ಕಂಥದ್ದು. ಇಂಗ್ಲಿಷ್ ಮತ್ತು ಮರಾಠಿ ಭಾಷೆಗಳಲ್ಲಿ ಅದ್ಭುತವಾಗಿರ್ತಕ್ಕಂತಹ ಪಾಂಡಿತ್ಯ ಇತ್ತು, ಅದರಲ್ಲಿ ಪ್ರಸ್ತಾಪ ಮಾಡ್ತಾರೆ. ಇನ್ನೊಂದೆರಡು ಮಾತುಗಳನ್ನು ನಿಮ್ಮ ಮಾತಿಗೆ ನಾನು ಸೇರಿಸಿ ಹೇಳಲಿಕ್ಕೆ ಬಯಸ್ತೇನೆ. ಹೇಗೆ ಜಾತಿ ಹೇಳ್ತಕ್ಕಂಥದ್ದು ಒಂದು ತಾರತಮ್ಯದ ಮೇಲೆ ನಿಂತಿದೆ, ಅದು ಹೇಗೆ theme of separation and segregation, ಬೇರ್ಪಡಿಸುವುದರ ಮೇಲೆ ನಿಂತಿದೆ, ಹಾಗಾಗಿನೇ ಅದು ತೊಲಗಬೇಕಾಗಿದೆ. ಮೇಲು ಕೀಳು, ಕೇಂದ್ರ ಮತ್ತು ಅಂಚು ಅಂತ ಯಾವಾಗ ಬರ್ತದೆಯೋ, ನಾವು ಇಲ್ಲಿ ಅವರಲ್ಲಿ ಅಂತ ಬರ್ತದೆಯೋ ಅಲ್ಲಿ ಭೇದ ಭಾವ ಬಂದೇ ಬರ್ತದೆ. ಅದರ ಒಂದು ಸಾಕಾರವನ್ನ ವೇಟಿಂಗ್ ಫಾರ್ ವೀಸಾ ಹೇಳ್ತಕ್ಕಂತಹ ಒಂದು ಅತ್ಯದ್ಭುತವಾಗಿರ್ತಕ್ಕಂಥ ಲೇಖನದಲ್ಲಿ ಅವರು ಪ್ರಸ್ತಾಪ ಮಾಡ್ತಾರೆ. ವೇಟಿಂಗ್ ಫಾರ್ ವೀಸಾ ಅವರು ಅವರ ಬಾಲ್ಯದ ನೆನಪುಗಳು, ಚೈಲ್ಡ್ಹುಡ್ ಮೆಮೊರೀಸ್. ಸರ್ವೇ ಸಾಮಾನ್ಯವಾಗಿ ನಾವು ಬಾಲ್ಯಕ್ಕೆ ಹೋಗ್ತೇವೆ, ನಾನು ಪಾಂಡೆ ಬಾಲ್ಯಕ್ಕೆ ಹೋಗ್ತೇವೆ ಅಂದರೆ ನಾವು ಅಜ್ಜನ ಮನೆಗೆ ಹೋದ್ವಿ, ಅಲ್ಲಿ ಆಟ ಆಡಿದ್ವಿ, ನನ್ನ ಅಜ್ಜಿ ಚೆನ್ನಾಗಿ ನೋಡ್ಕೊಂಡ್ರು, ಅಲ್ಲೊಂದು ಪ್ರೀತಿ ಇತ್ತು, ವಾತ್ಸಲ್ಯ ಇತ್ತು ಅಂತ ಬರ್ತದೆ. ಆದರೆ ಬಾಲ್ಯದಲ್ಲಿಯೇ ಜಾತಿ ನಿರ್ಮಿತವಾಗಿರ್ತಕ್ಕಂತಹ ತಾರತಮ್ಯವನ್ನ ಮತ್ತು ಹಿಂಸೆಯನ್ನ ಕಂಡುಕೊಂಡಿರ್ತಕ್ಕಂತಹ ಬಿ ಆರ್ ಅಂಬೇಡ್ಕರ್ ಅವರು ಈ ಬಗೆಯ ರಮ್ಯವಾಗಿರ್ತಕ್ಕಂಥ ಕಥೆಯನ್ನು ಹೇಳ್ತಾರೆ. ಸ್ವಲ್ಪ ಚಿವುಟ್ತಾರೆ ನಮ್ಮನ್ನು, ನಮ್ಮ ಸಾಕ್ಷಿ ಪ್ರಜ್ಞೆಗೆ ಒಂಚೂರು ಚುಚ್ಚುತ್ತಾರೆ. ಹಾಗಾಗಿಯೇ ಅವರ ಬರಹಗಳಲ್ಲಿ, ಅವರ ಮಾತಿನಲ್ಲಿ ಒಂದು ಮೊನಚಿದೆ, ಚುಚ್ಚತಕ್ಕಂಥದ್ದಿದೆ, ಆತ್ಮಸಾಕ್ಷಿಗೆ ಚುಚ್ಚತಕ್ಕಂತಹ ಮಾತಿದೆ. ಅದರಲ್ಲಿ ಅವರು ಮಾತಾಡ್ತಾ ಹೇಳ್ತಾರೆ, ಅವ್ರ ತಂದೆ ಆ್ಯಕ್ಚುಲಿ ಮಿಲಿಟ್ರಿಯಲ್ಲಿದ್ದರು, ಸುಬೇದಾರ್ ಅಂತವರು. ಅವರು ತನ್ನ ತಮ್ಮ ಮತ್ತು ಚಿಕ್ಕಪ್ಪನ ಮಕ್ಕಳನ್ನ ಕರ್ಕೊಂಡು ಹೋಗ್ತಾರೆ. ಲೆಟರ್ ಬರೆದಿರ್ತಾರೆ, ನಾನು ಇಂಥ ದಿನ ರಜಕ್ಕೆ ಬರ್ತೀನಿ. ರಜಕ್ಕೆ ಬಂದಾಗ ಅವರು ಹೊಸ ಬಟ್ಟೆ, ಹೊಸ ಆಭರಣ, ಆಭರಣ ಅಂದರೆ ಸರಳವಾಗಿರ್ತಕ್ಕಂಥದ್ದು, ಮಕ್ಕಳಿಗೆ ಏನು ಬೇಕೋ ಅದನ್ನು ಹಾಕೊಂಡು ಹೋಗಿರ್ತಾರೆ. ಪೂನಾ ಟ್ರೈನ್ ನಿಲ್ದಾಣದಲ್ಲಿ ಕೆಳಗಿಳಿತಾರೆ. ದುರದೃಷ್ಟವಶಾತ್ ಅವರು ಬರೆದಿರ್ತಕ್ಕಂಥ ಲೆಟರು ಅವ್ರ ತಂದೆ ತಲುಪದೇ ಇರಲ್ಲ.
ಐದು ವರ್ಷ ಆರು ವರ್ಷದ ಮಕ್ಕಳನ್ನ ಜೊತೆ ಕರ್ಕೊಂಡು ಹೋಗಿದ್ದಾರೆ. ಇವರಿಗೊಂದು ಹತ್ತು ಹನ್ನೊಂದು ವರ್ಷ. ಏನು ಮಾಡಬೇಕು? ರಾತ್ರಿ ಆಗ್ತಾ ಇದೆ, ಜನ ಹೋಗ್ತಾ ಇದ್ದಾರೆ. ಅಲ್ಲಿನ ಮಾಸ್ಟರ್ ಬಂದು ಕೇಳ್ತಾರೆ, ಏ ಯಾರೋ ನೀವು ಅಂತ ಹೇಳಿ. ನಾವು ಸ್ವಾಮಿ ಇಂಥವ್ರು. ಮತ್ತೇನು ಮಾಡ್ತಾ ಇದ್ದೀರಿ ಈಗ, ಮನೆಗೆ ಹೋಗ್ಬೇಕಲ್ಲ? ಇಲ್ಲ, ಹೀಗಾಗ್ಬಿಟ್ಟಿದೆ, ನಮ್ಮ ತಂದೆ ಬಂದಿಲ್ಲ, ಜಟ್ಕ ಕಳಿಸ್ತೀನಿ ಅಂತ ಹೇಳಿದ್ರು, ಕಳಿಸಿಲ್ಲ, ಯಾಕೆಂದ್ರೆ ಗೊತ್ತಿಲ್ಲ. ಜಟ್ಕ ಸಾಬಿಯನ್ನು ಕರೀತಾರೆ, ಒಂದು ಮಾತು ಕೇಳ್ತಾರೆ, ನೀವು ಯಾವ ಜಾತಿಯವರು? ಅವಾಗ ಇವರಿಗೆ ಸ್ವಲ್ಪ ತಡಬಡಾಯಿಸ್ತಾರೆ. ಅವರು ಯಾವತ್ತೂ ಸತ್ಯವನ್ನೇ ನುಡಿದ್ರು, ನಮಗೆ ಏನೋ ಒಂದು ಆಗಬೇಕು ಅಂತ ಹೇಳಿ ಸುಳ್ಳು ಹೇಳಲಿಲ್ಲ. ಅವ್ರು ಹೇಳ್ತಾರೆ, ನಾನು ಇಂಥ ಜಾತಿಯವರು. ಆ ಜಾತಿಯ ಮಾತು ಬಂದ ತಕ್ಷಣನೇ ಸ್ಟೇಷನ್ ಮಾಸ್ಟರ್ನ ಬಿಹೇವಿಯರೇ ಚೇಂಜ್ ಆಗುತ್ತೆ. ಅವಾಗ ಆ ಸಾಬಿ ಹೇಳ್ತಾನೆ, ಸ್ವಾಮಿ ನಿಮ್ಮನ್ನು ನಾನು ಕರ್ಕೊಂಡು ಹೋಗ್ಬಿಟ್ರೆ ನಾಳೆ ನನ್ನ ಜಟ್ಕವನ್ನು ಯಾರೂ ಹಚ್ಚೋದೇ ಇಲ್ಲ, ಅಸ್ಪೃಶ್ಯ ನೀನು. ಅವರು ಮತ್ತೆ ರಾತ್ರಿ ಬೇರೆ ಬೇರೆಯವರಿಗೆ ಕೈಕಾಲಿಗೆ ಬಿದ್ದು ಹೇಗೇಗೋ ಮಾಡ್ಕೊಂಡು ತಂದೆಯ ಒಂದು ಇದನ್ನ ತಲುಪ್ತಾರೆ. ಇದನ್ನೇ ನಾಗರಾಜ್ ಸಾಹೇಬರು ಹೇಗೆ ತಾರತಮ್ಯವನ್ನು ಮಾಡಬಾರ್ದು, ಅದೊಂದು ಹಿಂಸೆಯ ನೆಲೆ, ಅದೊಂದು ನಮಗೆ ಅದೊಂದು ಶೇಮ್ ಆಗಬೇಕು ಹೇಳ್ತಕ್ಕಂಥದ್ದು. ವೇಟಿಂಗ್ ಫಾರ್ ವೀಸಾದಲ್ಲಿ ಮೊದಲನೇ ಭಾಗದಲ್ಲಿ ಈ ಘಟನೆ ಬರ್ತದೆ. ಎರಡನೇ ಭಾಗದಲ್ಲಿ ನೀವು ಹೇಳಿರ್ತಕ್ಕಂಥ ಘಟನೆ ಪಾರ್ಸಿ ಜನಾಂಗದ ಬರ್ತದೆ. ಅದು ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ನಲ್ಲಿ ಪಿ ಎಚ್ ಡಿ ಪಡೆದು ಅವರು ವಿದೇಶಕ್ಕೆ ಹೋಗಬೇಕಾದ್ರೆ ಶಾಹು ಮಹಾರಾಜರು, ಕೊಲ್ಲಾಪುರದ ಮಹಾರಾಜರು ಅವರಿಗೆ ಆರ್ಥಿಕವಾಗಿರ್ತಕ್ಕಂಥ ಸಹಾಯವನ್ನು ಮಾಡ್ತಾರೆ. ವಾಪಸ್ ಬಂದ ಮೇಲೆ ಅವರಿಗೊಂದು ಅತ್ಯುತ್ತಮವಾಗಿರ್ತಕ್ಕಂಥ ಹುದ್ದೆ ದೊರೆಯುತ್ತದೆ. ಪೂನಾಕ್ಕೆ ಬಂದು ಅವರು ರಿಪೋರ್ಟ್ ಮಾಡ್ಕೊಳ್ಬೇಕು. ರಿಪೋರ್ಟ್ ಮಾಡ್ಕೊಳ್ಳೋಕೆ ಬಂದಿದ್ದಾರೆ, ಸಾಯಂಕಾಲ ಬಂದಿದ್ದಾರೆ, ಉಳಿಯೋದೆಲ್ಲಿ? ಹೋಟೆಲ್ಗಳಿಗೆ ಹೋದರೆ ಜಾತಿಯ ಒಂದು ಕಾರ್ಡ್ ಕೇಳ್ತಾರೆ, ಎಲ್ಲಿ ಉಳಿಬೇಕು ಅಂತ ತಿಳಿಯೋದಿಲ್ಲ. ನಾಳೆ ಬೆಳಗ್ಗೆ ರಿಪೋರ್ಟ್ ಆಗಬೇಕು, ಆದರೆ ಉಳ್ಕೊಳ್ಳೋಕ್ಕಿಲ್ಲ. ಸ್ನೇಹಿತರ ಮನೆಗೆ ಹೋದರೆ ನಾನು ಒಪ್ತೀನಿ ಮಾರಾಯ, ನನ್ನ ಮನೆಯವಳು ಹಂಗೆಲ್ಲ ಒಪ್ಪಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಪಾರ್ಸಿ ಜನಾಂಗದ ಒಬ್ಬ ಮನುಷ್ಯನ ಜೊತೆಗೆ ಹೋದಾಗ ಅವ್ರಿಗೆ ಗೊತ್ತಿರಲ್ಲ, ಏಳು ದಿನ ಇರ್ತಾರೆ ಅಲ್ಲಿ, ಎಂಟನೇ ದಿನ ಗೊತ್ತಾಗ್ಬಿಡ್ತದೆ. ಗೊತ್ತಾದಾಗ ರಾತ್ರಿ ರಾತ್ರಿ ಹೊರಡ್ತಾರೆ. ಸ್ನೇಹಿತರೆ, ಅಂಬೇಡ್ಕರ್ ಅವರ ಜೀವನ ಚಿತ್ರಗಳನ್ನು ನಾವು ಗಮನಿಸಿದರೆ ಭಾರತೀಯ ಸಮಾಜಕ್ಕೆ ಹಿಡಿದಿರ್ತಕ್ಕಂತಹ ಒಂದು ರೋಗದ ಆ ತಾರತಮ್ಯದ ನೆಲೆ ಹೇಳ್ತಕ್ಕಂಥದ್ದು ಕೂಡ ನಮ್ಮ ಗಮನಕ್ಕೆ ಬರ್ತದೆ. ಹಾಗಾಗಿನೇ ಅವರು ಶೈಕ್ಷಣಿಕವಾಗಿ ಅರ್ಹತೆಗೊಂಡಿರ್ತಕ್ಕಂಥ ಡಾಕ್ಟರ್ ಹೌದು, ಸಮಾಜಕ್ಕೆ ಹಿಡಿದಿರ್ತಕ್ಕಂಥ ರೋಗಕ್ಕೆ ಚಿಕಿತ್ಸೆ ಕೊಡ್ತಕ್ಕಂಥ, ನಾಡಿ ಹಿಡಿದು ಸ್ಟೆಥೋಸ್ಕೋಪ್ ಹಿಡಿದು ಮಾಡಿರ್ತಕ್ಕಂಥ ಒಬ್ಬ ಡಾಕ್ಟರ್ ಕೂಡ ಹೌದು. ಹಾಗಾಗಿ ಇವತ್ತು ನಾವೆಲ್ಲರೂ ಅವ್ರನ್ನ ನೆನಪಿಸಿಕೊಳ್ಬೇಕಾಗಿದೆ. ಅವರಿಗಿರ್ತಕ್ಕಂಥ ಪಾಂಡಿತ್ಯ, ಅವರಿಗಿರ್ತಕ್ಕಂಥ ದೃಷ್ಟಿಕೋನ, ಅವರಿಗಿರ್ತಕ್ಕಂತಹ ಒಂದು ನೋಟ, ಮುನ್ನೋಟ, ಒಬ್ಬ ದಾರ್ಶನಿಕ ಅವರು ರಾಜಕಾರಣಿ ಕೂಡ ಹೌದು. ರಿಪಬ್ಲಿಕನ್ ಪಾರ್ಟಿಯನ್ನು ಕಟ್ಟಿದ್ರು, ಗೆದ್ರು ಮತ್ತು ಸೋತರು. ಇಂತಹ ಒಬ್ಬ ವ್ಯಕ್ತಿಯಿಂದ ನಾವು ಕಲಿದೆ ಮತ್ತಿನ್ಯಾರಿಂದ ಕಲಿಬೇಕಾಗ್ತದೆ? ಒಬ್ಬ ಭಾಷೆಯನ್ನ ಇಂಗ್ಲಿಷ್ ಭಾಷೆ ಮತ್ತು ಸಾಹಿತ್ಯವನ್ನ ಬೋಧಿಸ್ತಕ್ಕಂಥ ನಾನು ಇಂತಹ ಮಹಾತ್ಮರಿಂದ ಕಲಿದೆ ಮತ್ತೇನನ್ನ ಕಲೀಲಿ ನಾನು? ಹಾಗಾಗಿ ಇವತ್ತು ಅಂಬೇಡ್ಕರ್ ಅವರ ಜೀವನವನ್ನು ಅರಿಯೋದು, ಅವರ ವಿಚಾರಧಾರೆಗಳನ್ನು ಅರಿಯೋದು ಬಹಳ ಮುಖ್ಯ ಅಂತ ತಿಳ್ಕೊಂಡಿದ್ದೀನಿ.
ಅವರ ವಿಚಾರಧಾರೆಗಳು ಭಾರತೀಯ ಸಮಾಜಕ್ಕೆ ಕೊಟ್ಟಿರ್ತಕ್ಕಂತಹ ಕೊಡುಗೆ ಏನು? ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಒಂದು ರಾಷ್ಟ್ರ, ಒಂದು ದೇಶ ಅಂದರೆ ಯಾರದ್ದು? ಎಲ್ಲರದ್ದು. ಈ ರಾಷ್ಟ್ರದಲ್ಲಿ ಬದುಕುವ ಪ್ರತಿಯೊಬ್ಬರಿಗೂ ಘನತೆಯಿಂದ ಬದುಕುವ ಹಕ್ಕಿದೆ. ತಲೆ ಎತ್ತಿ ನಡೆಯುವಂತೆ, ತಲೆ ತಗ್ಗಿಸಿ ನಡಿಬಾರ್ದು. ನಾನು ಕಾರಂತರಿಗೆ ಗೊತ್ತಿದೆ, ನಾನು ಹುಡುಗರಿಗೆ ಹೇಳ್ತೀನಿ, ನೋಡಪ್ಪ ಸಹ್ಯಾದ್ರಿ ಕಾಲೇಜಲ್ಲಿ ಓದಿದ್ಯಾ ಅಂದ್ರೆ ನೀನು ಎಜುಕೇಶನ್ ಪಡಿತಾ ಇದೆಯಾ, ತಲೆ ಎತ್ತಿ ಮಾಡಬೇಕು, ತಲೆ ತಗ್ಸೆ ಕೆಲಸ ಮಾಡಬೇಕು, ತೊಂದರೆಗೆ ತಗೊಳ್ಬಾರ್ದು. ಬಿ ಆರ್ ಅಂಬೇಡ್ಕರ್ ಅವರು ಏನನ್ನ ಕೊಟ್ಟರು ಭಾರತೀಯ ಸಮಾಜಕ್ಕೆ ಅಂತ ಹೇಳಿದ್ರೆ, ಭಾರತದಲ್ಲಿ ಬದುಕಿರುವ ಪ್ರತಿಯೊಬ್ಬರು, ಅವರು ಯಾವುದೇ ಜನ ಆಗಲಿ, ಬದುಕುವ ಹಕ್ಕಿದೆ ಮತ್ತು ಘನತೆಯಿಂದ ಬದುಕಿರ್ತಕ್ಕಂಥ ಒಂದು ಹಕ್ಕಿದೆ. ಅದನ್ನೇ ಪ್ರಿಯಾಂಬಲ್ ಒಳಗೆ ಅವರು ಪ್ರಸ್ತಾಪ ಮಾಡ್ತಾರೆ. ಸಮಾನತೆಯ ಅಂಶ, ಘನತೆಯ ಅಂಶ ಮತ್ತು ಸ್ವಾತಂತ್ರ್ಯ. ಫ್ರೆಂಚ್ ರೆವಲ್ಯೂಷನ್ ಹದಿನೆಂಟು ಹದಿನೇಳುನೂರ ಎಂಬತ್ತೊಂಬತ್ತು ಅಂತ ಕಾಣ್ತದೆ. ಲಿಬರ್ಟಿ, ಫ್ರೆಟರ್ನಿಟಿ, ಭಾರತತ್ವದ ಸಮಾನತೆ ಅಂಕನ್ನ ಭಾರತೀಯ ಸಮಾಜಕ್ಕೆ ಅನ್ವಯಿಸಿ ಅವರು ಸಮಾಜದ ಜನರಿಗೆ ಕೊಟ್ಟರು. ಹಾಗಾಗಿ ಅಂಚಿಗೆ ಅಂಚಿನಲ್ಲಿರ್ತಕ್ಕಂತಹ ಜನರು, ತುದಿಯಲ್ಲಿರ್ತಕ್ಕಂತಹ ಜನರು ಬಹಳ ಆತ್ಮವಿಶ್ವಾಸದಿಂದ ಮಾತನಾಡ್ತಕ್ಕಂತಹ ಒಂದು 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 ಅಪರೂಪದ ವಿದ್ಯಮಾನವನ್ನ ಬಿ ಆರ್ ಅಂಬೇಡ್ಕರ್ ಅವರ ಆಲೋಚನಾ ಕ್ರಮದಿಂದ ನಾವು ತಗೊಳ್ಬೋದು. ಹಾಗಾಗಿನೇ ಇವತ್ತು ಭಾರತದ ಮತ್ತು ವಿಶ್ವದ ವಿಶ್ವವಿದ್ಯಾಲಯಗಳಲ್ಲಿ, ಇದು ಕೇವಲ ಭಾರತದ ಬಗ್ಗೆ ಮಾತನಾಡ್ತಾ ಇಲ್ಲ, ಕರ್ನಾಟಕದ ಬಗ್ಗೆ ಮಾತನಾಡ್ತಾ ಇಲ್ಲ, ಇಡೀ ವಿಶ್ವದ ವಿಶ್ವವಿದ್ಯಾಲಯಗಳಲ್ಲಿ ಪಿ ಎಚ್ ಡಿ ಮಾಡೋರು, ಉನ್ನತ ಶಿಕ್ಷಣ ಮಾಡೋರು ಅಂಬೇಡ್ಕರ್ ಸ್ಟಡಿ ಸರ್ಕಲ್ ಅಂತ ಮಾಡ್ಕೊಂಡಿದ್ದಾರೆ. ಯಾಕೆ ಸ್ಟಡಿ ಸರ್ಕಲ್ ಮಾಡ್ತಾರೆ ಅಂತ ಹೇಳಿದ್ರೆ, ಅವರಿಗಿರ್ತಕ್ಕಂತಹ ಅಪಾರವಾಗಿರ್ತಕ್ಕಂತಹ ಜ್ಞಾನ, ಆ ಜ್ಞಾನವನ್ನ ತಾವು ಪಡಿಬೇಕು ಹೇಳ್ತಾ ಹೇಳಿ ಇವತ್ತು ಅಂಬೇಡ್ಕರ್ ಸ್ಟಡಿ ಸರ್ಕಲ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ನಮ್ಮ ಪಕ್ಕದ ರಾಜ್ಯ ತಮಿಳುನಾಡಿನಲ್ಲಿ ಚಲನಚಿತ್ರದ ನಿರ್ಮಾಪಕರು ಇದ್ದಾರೆ. ಚಲನಚಿತ್ರ ಅಂದ್ರೆ ನಾನಂತೂ ನೋಡಕ್ ಹೋಗಲ್ಲ, ಬರೀ ಹೊಡಿ ಬಡಿ ಕೊಚ್ಚು ಚೂರಿ ಹಾಕು ಮತ್ತು ಅಶ್ಲೀಲವಾದ ದ್ವಂದ್ವಾತ್ಮಕವಾದ ಹಾಸ್ಯ ಸೊಂಟದ ಕೆಳಗಿದ್ದು. ಆದರೆ ಪಕ್ಕದ ತಮಿಳುನಾಡಿನಲ್ಲಿ ಬಹಳ ಪ್ರಾಜ್ಞರಾಗಿರ್ತಕ್ಕಂತಹ ನಿರ್ದೇಶಕರು ವೆಟ್ರಿಮಾರನ್ ಅಂತ ಒಬ್ಬನಿದ್ದಾನೆ, ಪಾ ರಂಜಿತ್ ಎಲ್ಲರಿಗೂ ಗೊತ್ತಿದೆ, ಪಾ ರಂಜಿತ್. ಇಂತಹವರು ಯಾವುದ್ರ ಬಗ್ಗೆ ಸಿನಿಮಾ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅಂಬೇಡ್ಕರ್ ಅವರ ಚಿಂತನೆಗಳನ್ನ ತಮ್ಮ ತಮಿಳಿನ ಚಲನಚಿತ್ರದಲ್ಲಿ ತರ್ತಾ ಇದ್ದಾರೆ. ಇಂತಹ ಒಂದು ಅಪೂರ್ವವಾಗಿರ್ತಕ್ಕಂಥ ವಿದ್ಯಮಾನವನ್ನು ನಾವು ಎಲ್ಲಿ ಕಾಣಬೇಕಾಗ್ತದೆ, ಯಾಕೆ ಕಾಣಬೇಕಾಗ್ತದೆ? ಚಲನಚಿತ್ರ ಹೇಳ್ತಕ್ಕಂಥದ್ದು ಕೇವಲ ಮನೋರಂಜನೆಗಾಗಿ ಮಾತ್ರ ಇರ್ತಕ್ಕಂಥದ್ದಲ್ಲ. ಹೇಗೆ ಒಂದು ಕತೆ, ಕಾದಂಬರಿ, ಪುಸ್ತಕವನ್ನು ಓದ್ ಅದು ಜ್ಞಾನದ ಸಂಪರ್ಕ, ಜ್ಞಾನದ ಒಂದು ಮಾರ್ಗ ಕೂಡ ಹೌದು. ಪಕ್ಕದ ತಮಿಳುನಾಡಿನ ನಿರ್ದೇಶಕರುಗಳ ಅಪೂರ್ವವಾಗಿರ್ತಕ್ಕಂಥ ಸಾಧನೆ ಯಾವುದಪ್ಪ ಅಂತ ಹೇಳಿದ್ರೆ, ಅಂಬೇಡ್ಕರ್ ಅವರ ಡಿಸ್ಕೋರ್ಸ್, ಸಂಕಥನವನ್ನ, ವಿಚಾರವನ್ನ, ತತ್ವವನ್ನ ತಮ್ಮ ಚಲನಚಿತ್ರಗಳಲ್ಲಿ ಅಳವಡಿಸಿಕೊಂಡು ಅದರ ಮೂಲಕವಾಗಿ ಮಾತನಾಡ್ತಕ್ಕಂಥದ್ದು. ಇದು ಅಂಬೇಡ್ಕರ್ ಅವರ ಒಂದು ಒಂದು ಜ್ಞಾನದ ಪ್ರತೀಕ ಅಂತಲೇ ನನಗೆ ಅನಿಸಿದೆ. ಸ್ನೇಹಿತರೆ, ಇನ್ನೊಂದು ಎರಡು ಮಾತುಗಳನ್ನು ಸೇರಿಸಿ ನಾನು ಮಾತನ್ನ ಜಾಸ್ತಿ ಮಾತಾಡ್ಬಿಟ್ಟೆ ಅನ್ಸುತ್ತೆ, ಮಾತಾಡಿಸಿ ಮುಗಿಸ್ಲಿಕ್ಕೆ ಬಯಸ್ತೇನೆ. ಅಂಬೇಡ್ಕರ್ ಕೇವಲ ಭಾಷಣ ಮಾಡಿದ್ರು, ಬಹಳ ಚೆನ್ನಾಗಿ ಹೇಳಿದ್ರು. ಮೂವತ್ನಾಲ್ಕು ಸಂಪುಟಗಳಷ್ಟು, ಅಂದ್ರೆ ಏಳ್ನೂರು ಎಂಟುನೂರು ಅಂದ್ರೆ ಪುಚ ಪುಟಗಳು ಅಂತ ಅಂದ್ರೆ ಎಷ್ಟು ಅಂತ ಹೇಳಿ ಲೆಕ್ಕ ಹಾಕಿ. ಅವರು ಬರೆದ್ರು, ಮರಾಠಿಯಲ್ಲಿ ಬರೆದ್ರು, ಇಂಗ್ಲಿಷ್ನಲ್ಲಿ ಬರೆದ್ರು, ಬಹಳ ಅಧಿಕಾರಯುತವಾಗಿ ಮಾತನಾಡ್ತಿದ್ರು, ಅಧಿಕಾರಯುತವಾಗಿ ಬರಿತಿದ್ರು. ಯಾಕೆ ಹಾಗೆ ಮಾಡಿದ್ರು? ಅಂಬೇಡ್ಕರ್ ಅವರಿಗೆ ಗೊತ್ತಿತ್ತು, ಇವತ್ತು ಸಾಹೇಬರು ಮಾತಾಡಿದ ಇನ್ನೊಂದು ಗಂಟೆಗೆ ತುಂಬಾ ಚೆನ್ನಾಗಿ ಮಾತಾಡಿದ್ರೆ ಹೇಳಿ ಮರ್ತು ಬಿಡ್ತಾರೆ. ಅವರಿಗೆ ತಮ್ಮ ಮಾತುಗಳನ್ನ ಮರ್ತು ಬಿಟ್ರೆ ಈ ಭಾರತದ ಜನಾಂಗಗಳಿಗೆ ತಮ್ಮ ವಿಚಾರಧಾರೆ ಮುಟ್ಟದೇ ಇಲ್ಲ. ಹಾಗಾಗಿ ಅವರು ಭಾಷಣವನ್ನು ಮಾಡಿದ್ರು, ಬಹಳ ಚೆನ್ನಾಗಿ ಹೇಳಿದ್ರು. ಅಖಂಡ ಭಾರತದಲ್ಲಿ ಈ ಇವತ್ತೇನು ಪಾಕಿಸ್ತಾನ ಅಂತ ಕರಿತೇವೆ, ಲಾಹೋರ್, ಕರಾಚಿ ಇಂಥ ಇದರಲ್ಲಿ ಅದ್ಭುತವಾಗಿರ್ತಕ್ಕಂಥ ಭಾಷಣವನ್ನು ಮಾಡಿದ್ದಾರೆ, ಬರೆದ್ರು. ಅವರೊಬ್ಬ ಜರ್ನಲಿಸ್ಟ್ ಕೂಡ ಹೌದು. ಆ ಜರ್ನಲಿಸ್ಟ್ ಬಹಿಷ್ಕೃತ ಭಾರತದ ಬಗ್ಗೆ ನೀವು ಪ್ರಸ್ತಾಪ ಮಾಡಿದ್ರಿ. ಮತ್ತೊಂದಿದೆ, ಮೂಕ ನಾಯಕ ಅಂತ. ಮೂಕ ಆಗಿರ್ತಕ್ಕಂತಹ ಜನಾಂಗವನ್ನ ಅಲ್ಲೇ ಬಿಡಬಾರ್ದು, ಮೂಕರನ್ನಾಗಕ್ಕೆ ಬಿಡಬಾರ್ದು, ಅವರಿಗೆ ಮಾತು ಬರ ಹಂಗೆ ಮಾಡಬೇಕು, ಅವರನ್ನ ನಾಯಕರಂಗೆ ಮಾಡಬೇಕು. ಆ ಆ ಟೈಟಲ್ಲೇ ಒಂದು ಅದ್ಭುತ ಅಂತ ನನಗನ್ಸಿದ್ದು, ಮೂಕ ನಾಯಕ. ತಲೆತಲಾಂತರದಿಂದ ಮೂಕ ಮಾತಿನ ಹಕ್ಕನ್ನು ಕಳೆದಿರ್ತಕ್ಕಂಥ ಜನರನ್ನ ಅಲ್ಲಿಗೆ ಬಿಡಬಾರ್ದು, ಎಲ್ಲರಿಗೂ ಬದುಕ್ತಕ್ಕಂಥ ಹಕ್ಕಿದೆ ಮತ್ತು ಅವರನ್ನು ಅಲ್ಲೇ ಬಿಡಬಾರ್ದು, ಅವರು ನಮ್ಮ ಮಟ್ಟಕ್ಕೆ ತರಬೇಕು, ಮೇಲ್ ತರಬೇಕು, ನಾಯಕರನ್ನಾಗಿ ಮಾಡಬೇಕು. ಇಂತಹ ಒಂದು ಅದ್ಭುತವಾಗಿರ್ತಕ್ಕಂತಹ ವಿಚಾರಧಾರೆ, ಅಂತಹ ಒಂದು ದೃಷ್ಟಿಕೋನ ಬಿ ಆರ್ ಅಂಬೇಡ್ಕರ್ ಅವರಲ್ಲಿ ಇತ್ತು. ಈ ಮೂಕನಾಯಕ ಈಗ ಕನ್ನಡಕ್ಕೂ ಕೂಡ ಬರ್ತಾ ಇದೆ, ಇನ್ನೊಂದು ತಿಂಗಳೊಳಗೆ ಅದು ಪಬ್ಲಿಷ್ ಆಗ್ತಾ ಇದೆ, ಅದರ ಎಡಿಟೋರಿಯಲ್ಗಳು ಪಬ್ಲಿಷ್ ಆಗ್ತಾ ಇದ್ದಾವೆ. ಹಾಗಾಗಿ ಅಂಬೇಡ್ಕರ್ ಅವರಿಗೆ ಅಕ್ಷರ ಜ್ಞಾನ ಬರವಣಿಗೆಯ ಮೂಲಕ ಮತ್ತು ಮಾತಿನ ಮೂಲಕ ಅವರು ತಮ್ಮನ್ನು ತಾವು ಕಂಡುಕೊಂಡಿದ್ರು, ಕಟ್ಕೊಂಡಿದ್ರು. ನಾನು ಓದಿದ ಒಂದು ಆತ್ಮಕಥೆ ಇದೆ, ಜೂತನ್ನ ಅಂತ. ಜೂತನ್ ಅಂದರೆ ಏಂಜಲನ್ನ, ತಂಗಳನ್ನ ಅಲ್ಲ. ಅದನ್ನು ಬರೆದಿರ್ತಕ್ಕಂಥವ್ರು ಓಂ ಪ್ರಕಾಶ್ ವಾಲ್ಮೀಕಿ ಅಂತ ಹೇಳಿ, ಅವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಬಂದಿದೆ, ಅದು ಹಿಂದಿ ಭಾಷೆಯಲ್ಲಿದೆ. ಅವರು ಅದರಲ್ಲಿ ಪ್ರಸ್ತಾಪ ಮಾಡ್ತಾರೆ. ಅವರು ಕೂಡ ದಲಿತ ಸ ಹಿನ್ನೆಲೆಯಿಂದ ಬಂದಿರತಕ್ಕಂಥವ್ರು, ಓದಿದವರು, ಓದ್ಬೇಕಾದ್ರೆ ಕಷ್ಟಪಟ್ಟವರು. ಈಗ ನೀವೇನು ಪ್ರಸ್ತಾಪ ಮಾಡಿದರೆ ಅವರಿಗೂ ಪ್ರೈಮರಿ ಸ್ಕೂಲಿಗೆ ಅಲ್ಲಿನ ಮೇಷ್ಟ್ರುಗಳು ಅಡ್ಮಿಷನ್ನೇ ಕೊಡಲಿಲ್ಲ. ಅವ್ರ ತಂದೆ ಚೇರ್ಮನ್ ಹತ್ರ ಹೋಗಿ ಕಾಲಿಗೆ ಬಿದ್ದು, ಮಾರಾಯ ಮಗನಿಗಾರು ಒಂದು ಎಜುಕೇಷನ್ ಕೊಡಿಸ್ರಿ ಅಂತ ಹೇಳಿ ಮಾಡ್ತಾರೆ. ಅವ್ರು ಹೇಳ್ತಾರೆ, ನಾನು ಡಿಗ್ರಿಗೆ ಬರೋವರೆಗೆ ನನಗೆ ಅಂಬೇಡ್ಕರ್ ಹೆಸರೇ ಗೊತ್ತಿರಲಿಲ್ಲ.
ನಮ್ಮ ಲೈಬ್ರರಿಯಲ್ಲಿಲ್ಲ, ನಮ್ಮ ಸಿಲೆಬಸ್ನಲ್ಲಿಲ್ಲ, ನನಗೆ ಗೊತ್ತಿಲ್ಲ. ಯಾವಾಗ ನಾನು ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ಓದಲಿಕ್ಕೆ ಶುರು ಮಾಡಿದೆ, ಅವಾಗ ನನ್ನ ಚಿತ್ರಣನೆ, ನನ್ನ ನೋಟನೆ ಚ ಬದಲಾವಣೆ ಆಗ್ತಾ ಹೋಯಿತು. ಹಾಗಾಗಿ ಅಂಬೇಡ್ಕರ್ ಅವರನ್ನು ಕೇವಲ ದಲಿತ ಸೂರ್ಯ, ಲಕ್ಕಪ್ಪಗೌಡರ ಕತೆ ಕಾದಂಬರಿಯ ಒಂದು ಅಷ್ಟು ಮಾತ್ರ ಅಂತ ಹೇಳಿದ್ರಲ್ಲ, ಭಾರತದ ಸೂರ್ಯ ಮತ್ತು ಚಂದಿರ. ಸೂರ್ಯನೂ ಹೌದು, ಪ್ರಖರವಾಗಿ ಪ್ರಕಾಶಿಸ್ತಕ್ಕಂಥ ಸೂರ್ಯನೂ ಹೌದು, ತಣ್ಣನೆ ಇರ್ತಕ್ಕಂಥ ಚಂದ್ರನೂ ಹೌದು. ಅಂತಹವರ ಬಗ್ಗೆ ತಿಳ್ಕೊಳ್ತಕ್ಕಂಥದ್ದು, ಚರ್ಚೆ ಮಾಡ್ತಕ್ಕಂಥದ್ದು, ಅಭಿಪ್ರಾಯ ಭಿನ್ನಾಭಿಪ್ರಾಯಗಳನ್ನ ಹಂಚಿಕೊಳ್ತಕ್ಕಂಥದ್ದು ಅಂತ ಹೇಳಿದರೆ ಅದು ಭಾರತಕ್ಕೆ ಮೂಲಭೂತವಾಗಿ ಬೇಕಾಗಿರ್ತಕ್ಕಂಥ ಡೆಮಾಕ್ರಸಿಯ ಲಕ್ಷಣ. ಡೆಮಾಕ್ರಸಿಯ ಲಕ್ಷಣ ಜಿಜ್ಞಾಸೆ, ಮತ ಭಿನ್ನಮತ ಎರಡನ್ನೂ. ಅಂಬೇಡ್ಕರ್ ಅವರನ್ನ ಓದ್ತಾ ಇರಬೇಕಾದ್ರೆ ಈ ಬಗೆಯ ಒಂದು ಜಿಜ್ಞಾಸೆ ಹೇಳ್ತಕ್ಕಂಥದ್ದು ನನ್ನ ನನ್ನಲ್ಲಿ ಮೂಡ್ತದೆ. ಇಂತಹ ಒಬ್ಬ ವ್ಯಕ್ತಿಯನ್ನು ಕುರಿತು ಇವತ್ತು ಟ್ರಸ್ಟ್ನವರು, ವಿಕಾಸ ಟ್ರಸ್ಟ್ನವರು ಅತ್ಯದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಾಗರಾಜ್ ಸಾಹೇಬರು ಬಹಳ ವಿದ್ವತ್ಪೂರ್ಣವಾಗಿ ಮಾತನಾಡಿದ್ದಾರೆ. ನಿಮ್ಮೆಲ್ಲರಿಗೂ ಶಿರಬಾಗಿ ವಂದಿಸಿ ನಾನು ನನ್ನ ಮಾತನ್ನು ಮುಗಿಸ್ತೇನೆ.